ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು 3 gram gold short necklace ನೋಡಿ. ತುಂಬ ಟ್ರೆಂಡಿಂಗಲ್ಲಿರುವಂಥ ನೆಕ್ಲೆಸ್ ಡಿಸೈನ್ ಇದ್ದು, ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಪದಕವನ್ನು ಕೊಟ್ಟಿದ್ದಾರೆ. ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟು, ಮೇಲೆ ಪಿಂಕ್ ಕಲರು ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟು ಅದಕ್ಕೆ ಮ್ಯಾಂಗೋ ಡಿಸೈನ್ ಅಟ್ಯಾಚ್ ಕೂಡ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದೆಲ್ಲವೂ ಕೂಡ ಕಾಪರ್ ಸೆಟ್ ಮೇಲೆ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ನೀವು ಎಷ್ಟು ವರ್ಷಗಳು ಹಾಕಿದರೂ ಕೂಡ ಬೇಗ ಹಾಳಾಗೋದಿಲ್ಲ. ಡ್ಯಾಮೇಜ್ ಆದರೆ ನಾವು ವ್ಯಾರಂಟಿ ಕೊಡೋದಿಲ್ಲ ರೀ, ಕಲರ್ಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಈ ನೆಕ್ಲೆಸ್ಗೆ 5 ವರ್ಷ ವ್ಯಾರಂಟಿ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ದೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ ₹800 ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಒಂದು ಸಿಂಪಲ್ ಆಗಿರುವಂಥ ನೆಕ್ಲೆಸ್ ಇದು. ಡ್ರೆಸ್ ಮೇಲೆ ಮತ್ತು ಸ್ಯಾರಿ ಮೇಲೇನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಪದಕ ಬಂದುಬಿಟ್ಟು ಲಕ್ಷ್ಮಿ ಅಮ್ಮನವ್ರದ್ದು ಕೊಟ್ಟಿದ್ದಾರೆ. ಸುತ್ತಲೂ ಕೂಡ ಸ್ಟೋನನ್ನು ಬಾರಿಸಿದ್ದಾರೆ ನೋಡಿ ಕೆಳಗಡೆ ಮಾತ್ರ. ಮೇಲೆ ಕರ್ಬೂಜದ ಗುಂಡು ಕೊಟ್ಟು ರೋಪ್ ಡಿಸೈನನ್ನು ಫಿನಿಶಿಂಗ್ ಕೊಟ್ಟಿರ್ತಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ 3 ಗ್ರಾಮ್ ಗೋಲ್ಡ್ ಪಾಲಿಶ್ದೆ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ 5 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ₹599 ಆಗುತ್ತೆ. ಜಸ್ಟ್ 599 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದೇನಾದರೂ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡಿ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. Next design 3 gram gold Maharashtra design ಇದು. ಇದಕ್ಕೆ ಮರಾಠಿ ಡಿಸೈನ್ ಅಂತಾನು ಕರೀತಾರೆ ನೋಡಿ. ಇದಕ್ಕೆ ಶೃಂಗಾರಂ ಡಿಸೈನ್ ಅಂತಾನು ಕರೀತಾರೆ. ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ ನೋಡಿ. ಆದರೆ ಇದನ್ನು ಮಹಾರಾಷ್ಟ್ರದ ಕಡೆ ತುಂಬ ಜನ ಹಾಕ್ಕೊಳ್ಳೋದು ನಾನು ಕೂಡ ನೋಡಿದ್ದೀನಿ. ಇದು ಹೊಸ ಡಿಸೈನಲ್ಲಿ ಬಂದಿದೆ. ಇಷ್ಟು ದಿನ ನಾನು 30 ಇಂಚಲ್ಲಿ ತೋರಿಸ್ತಾ ಇದ್ದೆ. ಇವತ್ತು ನೆಕ್ಲೆಸ್ನ ನಾನು 24 ಇಂಚಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಸ್ಟೋನ್ ಬಂದುಬಿಟ್ಟು ಗ್ರೀನು ಮತ್ತು ಪಿಂಕ್ ಕಲರು ಹೈಲೈಟ್ ಆಗಿ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಮ್ಯಾಚಿಂಗು ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದೆಲ್ಲವೂ ಕೂಡ ಕಾಪರ್ ಸೆಟ್ ಮೇಲೆ ತ್ರೀ ಲೇಯರ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ನಿಮಗೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಈ ನೆಕ್ಲೆಸ್ಗೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ಖಂಡಿತವಾಗ್ಲೂ ವ್ಯಾರಂಟಿ ಇರೋದಿಲ್ಲ ರೀ. ಕಲರ್ ಹೋದರೆ ಮಾತ್ರ ವ್ಯಾರಂಟಿ ಇರುತ್ತೆ. ಅದು ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬೇಡಿ. ಇದ್ರ ಬೆಲೆ ₹599 ಆಗುತ್ತೆ. ಜಸ್ಟ್ 599 ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು 1 gram gold choker cum necklace ನೋಡಿ. ನೀವು ಇದನ್ನು ಎರಡು ಥರನೂ ಕೂಡ ಹಾಕ್ಕೋಬೋದು. ಹೊಸ ಡಿಸೈನಲ್ಲಿ ಬಂದಿದೆ, ಹಾಗೆ ಮ್ಯಾಟ್ ಫಿನಿಶಿಂಗಲ್ಲಿ ಬಂದಿದೆ ನೋಡಿ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಮುಖ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಕ್ಲಾರಿಟಿ ಇದೆ ಅಂತ ಹೇಳ್ಬಿಟ್ಟು. ಎದ್ದು ಬರೋ ಥರ ಕಾಣಿಸ್ತಾ ಇದೆ. ಆ ಲಕ್ಷ್ಮಿ ಅಮ್ಮನವ್ರ ಸುತ್ತಲೂ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು, ಅದ್ರ ಸುತ್ತಲೂ ಮತ್ತೆ ವೈಟ್ ಕಲರ್ ಸ್ಟೋನ್ ಕೊಟ್ಟು, ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ, ಅದು ಹೆಂಗೆ ಬಳಕ್ತಾ ಇದೆ ನೋಡ್ಬೋದು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಮೇಲೆ ನೋಡೋದಾತಂದರೆ ಸ್ಟೋನ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಡೋಲು ಆಕಾರದ ಒಂದು ಗುಂಡನ್ನು ಕೊಟ್ಟು ರೋಪ್ ಡಿಸೈನ್ ಚೈನನ್ನು ಕೊಟ್ಟಿದ್ದಾರೆ, ಅದು ದಪ್ಪ ಸೈಜಲ್ಲಿ. ಅದಕ್ಕೆ ಮ್ಯಾಚಿಂಗ್ ಇರುವಂಥ ಮುದ್ದಾದ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗಳಂತೂ ತುಂಬ ಮುದ್ದಾಗಿದೆ. ಆದರೆ ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಚೈನ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನೀವು ಚೈನ್ ಹಾಕ್ಕೊಡಂದ್ರೂ ಕೊಡ್ತೀವಿ, ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಇದರಲ್ಲಿ ಕಲರ್ ಬಂದುಬಿಟ್ಟು ಫುಲ್ಲು ವೈಟ್ ಕಲರಲ್ಲೂ ಇದೆ, ಮತ್ತು ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನಲ್ಲೂ ಇದೆ. ಮೂರು ಕಲರಲ್ಲಿ ಸಿಗ್ತಾ ಇದೆ. ನಿಮಗೆ ಯಾವ್ದು ಬೇಕೋ ಅದನ್ನೇ ಮಾರ್ಕ್ ಮಾಡಿಬಿಟ್ಟು ಕಳಿಸಿದರೆ ನಾವು ಖಂಡಿತವಾಗ್ಲೂ ಅದನ್ನೇ ಕಳಿಸ್ತೀವಿ. ಇದ್ರ ಬೆಲೆ 750 ಆಗುತ್ತೆ. ಬರೀ 750 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಗೋಲ್ಡ್ ಫಿನಿಶಿಂಗ್ ಲಕ್ಷ್ಮಿ ಕಾಸಿನ ಹಾರ. ಮೊನ್ನೆ ಅಷ್ಟೇ ತೋರಿಸಿದ್ದೆ, ಖಾಲಿಯಾಗಿತ್ತು, ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಮೇಲೆ ಶಾರ್ಟ್ ಇದೆಯಲ್ಲ, ಅದರಲ್ಲಿ 50 ಲಕ್ಷ್ಮಿ ಕಾಯಿನನ್ನು ಕೊಟ್ಟಿರ್ತಾರೆ. ಲಾಂಗ್ ಇದೆ ನೋಡಿ, ಅದರಲ್ಲಿ 100 ಕಾಯಿನನ್ನು ಕೊಟ್ಟಿರ್ತಾರೆ. ಇದಕ್ಕೆ ಹಿಂದೆ ಅವಲಕ್ಕಿ ಚೈನ್ ಬರುತ್ತೆ ನೋಡಿ, ಅದೇ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಆದರೆ ಇದಕ್ಕೆ ನಾವು ಯಾವುದೇ ರೀತಿ ವ್ಯಾರಂಟಿ ಕೊಡೋದಿಲ್ಲ ರೀ. ಲಕ್ಷ್ಮಿಗೂ ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ನೀವು ಕೂಡ ಹಾಕ್ಕೋಬೋದು. ಇದು ಫುಲ್ ಸೆಟ್ ಬಂದುಬಿಟ್ಟು ಇದ್ರ ಬೆಲೆ 299 ರುಪೀಸ್ ಆಗುತ್ತೆ. ಬರೀ 299 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 3 gram gold necklace ನೋಡಿ, ತುಂಬ ಸುಂದರವಾಗಿದೆ. ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ ಪದಕದಲ್ಲಿ. ಕೆಳಗಡೆ ಕೊಟ್ಟಿರುವಂಥ ಕ್ರಿಸ್ಟಲ್ ಬೀಡ್ಸು ಹಾಗೆ ಸ್ಟೋನ್ಗಳ ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ಒಂದು ಹಾಕಿದರೆ ಸಾಕು, ಕೊಳು ತುಂಬೋಗ್ಬಿಡುತ್ತೆ ನೋಡಿ, ಅಷ್ಟೊಂದು ಮುದ್ದಾಗಿದೆ ಡಿಸೈನು. ಇದಕ್ಕೂ ಕೂಡ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 1650ಗೆ ಕೊಡ್ತಾಯಿದ್ದೀವಿ. ಬರೀ 1650 ರೂಪಾಯಿಗೆ ಕೊಡ್ತಾಯಿದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾಯಿದ್ದೀವಿ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಜುಮ್ಕಾ ನೋಡಿ, ಮ್ಯಾಟ್ ಫಿನಿಶಿಂಗಲ್ಲಿ ಬಂದಿದೆ. ತುಂಬ ಸುಂದರವಾಗಿದೆ, ಹಾಗೆ ಸಿಂಪಲ್ ಆಗು ಕೂಡ ಕಾಣಿಸುತ್ತೆ. ಮೇಲೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ, ಅಲ್ಲಿ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟು, ಕೆಳಗಡೆ ಏನು ಜುಮ್ಕಾ ಬಂದಿದೆ ನೋಡಿ, ಅಲ್ಲಿ ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಫುಲ್ಲು ಫಿನಿಶಿಂಗಲ್ಲಿ ಪರ್ಲ್ ಕೊಟ್ಟಿದ್ದಾರೆ. ಅದು ಹೆಂಗೆ ಬಳಕ್ತಾ ಇದೆ ನೋಡ್ಬೋದು. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 250 ಆಗುತ್ತೆ. ಬರೀ 250 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಫುಲ್ಲು ಜುಮ್ಕಾ ಬೇರೆ ಇದೆ, ಹಾಗೆ ದಿಟ್ಟು ಚಿನ್ನದ ಥರನೇ ಕೂಡ ಕಾಣಿಸ್ತಾ ಇದೆ. ಇವಾಗ ಬೇರೆ ಹಬ್ಬ ಇದೆ ಅಲ್ವಾ, ನಿಮಗೂ ಏನಾದರೂ ಬೇಕಂದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಚೌಕರ್ ಕಮ್ ನೆಕ್ಲೆಸ್ ನೋಡಿ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ತಿರ ಬಂತಲ್ವ, ನೀವು ಕೂಡ ಡಿಫ್ರೆಂಟಾಗಿ ರೆಡಿ ಆಗಬೇಕಂತಂದರೆ ಈ ಥರ ನೆಕ್ಲೆಸ್ ತೊಳಿ, ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಬಾಸಿರುವಂಥ ಸ್ಟೋನ್ಗಳು ಹೆಂಗೆ ಹೊಳಿತಾ ಇದ್ದಾವಂತ ನೋಡ್ಬೋದು. ಎಷ್ಟೊಂದು ಸ್ಟೋನನ್ನು ಬಾಸಿದ್ದಾರೆ.
Green stone, white colour stone ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಒಂದು 5 ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಬೇಕಂದ್ರೂ ಚೈನ್ ಕೊಡ್ತೀವಿ, ದಾರ ಬೇಕಂದ್ರೂ ಕೂಡ ದಾರ ಕೊಡ್ತೀವಿ. ಇದಕ್ಕೆಲ್ಲ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬೇಡಿ. ಹಾಗೆ ಎಲ್ಲಾದರೂ ಆಚೆ ಹೋದಾಗ ಹಾಕ್ಕೊಳ್ಳೋದು, ಮತ್ತೆ ತಂದು ಬಾಕ್ಸಲ್ಲಿ ಇಟ್ಟರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಇದ್ರ ಬೆಲೆ 350 ರುಪೀಸ್ ಆಗುತ್ತೆ. ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು ಗೋಲ್ಡ್ ಫಿನಿಶಿಂಗ್ coin ಹಾರ ನೋಡಿ, ತುಂಬ ಚೆನ್ನಾಗಿದೆ. ಇದು ಒಂದು 150 ಲಕ್ಷ್ಮಿ ಕಾಯಿನನ್ನು ಬಳಸಿದ್ದಾರೆ. ಇದನ್ನು ಮಾಡಬೇಕಾದ್ರೆ ಮಧ್ಯದಲ್ಲಿ ಲಕ್ಷ್ಮಿ ಅವನವ್ರ ಪದಕನೂ ಕೂಡ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಪಿಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಇದ್ರದ್ದ 30 ಇಂಚ್ವರೆಗೂ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕಂತಲೇ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಫಿನಿಶಿಂಗ್ ಯಾವ ರೀತಿ ಇದೆ ನೋಡ್ಬೋದು. ತುಂಬ ದಪ್ಪನೂ ಇದೆ ಕಾಯಿನು. ಇದನ್ನು ನೀವು ಅಮ್ಮನವ್ರಿಗೆ ಹಾಕಿಬಿಟ್ಟು ನೀವು ಕೂಡ ಹಾಕ್ಕೋಬೋದು, ಆ ಥರ ಫಿನಿಶಿಂಗ್ ಇದೆ. ಹಿಂದೆ ಅವಲಕ್ಕಿ ಮಾಡೋ ಚೈನ್ ಕೂಡ ಕೊಟ್ಟಿರ್ತೀವಿ ನೋಡಿ. ಇದ್ರ ಬೆಲೆ 400 ರುಪೀಸ್ ಆಗುತ್ತೆ. ಬರೀ 400 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡಿ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಸೊಂಟದ ಡಾಬುಗಳು ನೋಡಿ. ವರಮಹಾಲಕ್ಷ್ಮಿಗಾದರೂ ಹಾಕ್ಬೋದು, ಇಲ್ಲತ್ತಂದರೆ ಇನ್ನೇನು ಹಬ್ಬಗಳಿದಾವಲ್ವ ನೀವು ಕೂಡ ಹಾಕ್ಕೋಬೋದು. ಇಲ್ಲಿ ಎರಡು ಥರ ನಾನು ತೋರಿಸ್ತಾ ಇದ್ದೀನಿ. ಒಂದು ಪ್ಲೇನಲ್ಲಿದೆ, ಇನ್ನೊಂದು ಪ್ಲೇನಲ್ಲೇ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಹೋಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೀವು ಸೈಜನ್ನು ನೋಡಿಬಿಟ್ಟು ನೀವು ಕರೆಕ್ಟಾಗಿ ಅಳತೆನ ಇದನ್ನು ಮಾಡ್ಕೋಬೋದು. ಲಕ್ಷ್ಮಿ ಅಮ್ಮನವ್ರಿಗೆ ಹಾಕೋದಾತಂದರೆ ಸೀರೆ ಎಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಿಂದ. ಇದರಲ್ಲಿ ಎರಡರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design choker cum necklace ನೋಡಿ, ತುಂಬ ಸುಂದರವಾಗಿದೆ. ಇದಂತೂ ನಿಮಗೆ ಗೊತ್ತೇ ಇದೆ, ತುಂಬ ನೆಕ್ಲೆಸಲ್ಲಿ ಇದು ಒಂದು ಕೂಡ ನಮ್ಮ ಹತ್ರ ಸೇಲ್ ಆಗೋ ಡಿಸೈನ್ ಅಂತಲೇ ಹೇಳ್ಬೋದು. ಇದ್ರ ಬೆಲೆ 850 ಆಗುತ್ತೆ. ಮತ್ತು ರೀಸ್ಟಾಕ್ ಆಗಿದೆ. ಹಬ್ಬಕ್ಕೆ ಸೀರೆ ತೊಗೊಂಡಿರ್ತಾರೆ, ಅದ್ರ ಮ್ಯಾಚಿಂಗ್ ಏನಾದರೂ ನೆಕ್ಲೆಸ್ನ ಹುಡುಕ್ತಾ ಇದ್ದರೆ ಇದು ಒಂಥರ ಡಿಫ್ರೆಂಟ್ ಆಗಿದೆ. ಹಾಗೆ ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಇದು ಕೂಡ ಸ್ಟಾಕ್ಔಟ್ ಆಗೋ ಚಾನ್ಸಸ್ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.